Hindu ಧರ್ಮದಲ್ಲಿ ಮರಗಿಡಗಳನ್ನು ಅತ್ಯಂತ ಪವಿತ್ರ ಭಾವದಿಂದ ನೋಡಲಾಗುತ್ತದೆ. ಕೆಲವು ಮರಗಿಡಗಳಲ್ಲಿ ದೇವರ ಸಾನ್ನಿಧ್ಯವಿದೆ ಎಂಬುದು ಸನಾತನ ಧರ್ಮದ ನಂಬಿಕೆ. ಹೀಗಾಗಿ ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದಲೇ ಭಕ್ತರು ಮರಗಿಡಗಳ ಪೂಜೆಯನ್ನ ಮಾಡುತ್ತಾರೆ. ಈ 5 ಮರಗಿಡಗಳಿಗೆ ಈ ರಕ್ಷಾ ಸೂತ್ರವನ್ನ ಕಟ್ಟಿದರೆ ವಿಷ್ಣು ಮತ್ತು ದೇವಿ ಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ರಾಹು ಶನಿ ದೋಷದಿಂದಲೂ ಪರಿಹಾರ ಸಿಗುತ್ತದೆ ಎಂಬುದು ನಂಬಿಕೆ. ತುಳಸಿ ಗಿಡ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಅತ್ಯಂತ ಪವಿತ್ರ ಸ್ಥಾನ. ಪ್ರತಿಯೊಂದು ಹಿಂದೂ ಧರ್ಮೀಯರ ಮನೆಯಲ್ಲಿ ನೀವು ತುಳಸಿ ಗಿಡವನ್ನು ನೋಡಬಹುದು. ತುಳಸಿಯ ಪೂಜೆಯಿಂದ ಸಾಕಷ್ಟು ಮಂದಿ ನೆಮ್ಮದಿ ಕಾಣುತ್ತಾರೆ. ಪವಿತ್ರ ತುಳಸಿ ದೇವಿ ಲಕ್ಷ್ಮಿಯ ನೆಲೆ ಎಂಬ ನಂಬಿಕೆ ಹಿಂದೂ ಧರ್ಮದ್ದು. ಹೀಗಾಗಿ ತುಳಸಿಯ ಆರಾಧನೆಯನ್ನ ಅತ್ಯಂತ ಶ್ರದ್ಧೆಯಿಂದ ಮಾಡಲಾಗುತ್ತದೆ. ಇದರ ಜೊತೆಗೆ ತುಳಸಿ ಗಿಡಕ್ಕೆ ಸಣ್ಣದಾದ ರಕ್ಷಾಸೂತ್ರ ಅಥವಾ ಕೆಂಬಣ್ಣದ ದಾರವನ್ನ ಕಟ್ಟಿದರೆ ಉತ್ತಮ ಎಂಬ ನಂಬಿಕೆ ಕೂಡ ನಮ್ಮಲ್ಲಿದೆ. ಇದರಿಂದ ದೇವಿ ಲಕ್ಷ್ಮಿ ಪ್ರಸನ್ನರಾಗುತ್ತಾರೆ ಮತ್ತು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ ಎಂದು ನಂಬಲಾಗಿದೆ. ಬಾಳೆ ಗಿಡ. ಬಾಳೆಹಣ್ಣು ಬಾಳೆ ಗಿಡಕ್ಕೂ ಸನಾತನ ಧರ್ಮದಲ್ಲಿ ಮಹತ್ವದ ಸ್ಥಾನವಿದೆ. ದೇವರ ಪೂಜೆಯ ಸಂದರ್ಭದಲ್ಲಿ ಬಾಳೆಹಣ್ಣು ಬೇಕೇ ಬೇಕು. ಇನ್ನು ಬಾಳೆ ಗಿಡಕ್ಕೂ ಭಕ್ತಿಯಿಂದ ಪೂಜೆ ಸಲ್ಲಿಸಲಾಗುತ್ತದೆ. ಸತ್ಯನಾರಾಯಣ ದೇವರ ಪೂಜೆಯ ಸಂದರ್ಭದಲ್ಲಿ ಅಲಂಕಾರಕ್ಕೆ ಬಾಳೆ ದಿಂಡನ್ನು ಬಳಸಲಾಗುತ್ತದೆ. ಇದರೊಂದಿಗೆ ಗುರುವಾರ ಬಾಳೆ ಗಿಡವನ್ನು ಪೂಜಿಸುವುದರಿಂದ ವಿಷ್ಣು ಮತ್ತು ದೇವಿ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬಹುದು ಎಂಬ ನಂಬಿಕೆ ಕೂಡ ಇದೆ. ಅಲ್ಲದೆ ಬಾಳೆ ಗಿಡಕ್ಕೆ ರಕ್ಷಾಸೂತ್ರವನ್ನ ಕಟ್ಟುವುದು ಕೂಡ ಉತ್ತಮ ಎಂಬ ನಂಬಿಕೆ ಇದೆ. ಗುರುವಾರ ಬಾಳೆ ಗಿಡಕ್ಕೆ ಹಳದಿ ಬಣ್ಣದ ರಕ್ಷಾಸೂತ್ರ ಕಟ್ಟಿದರೆ ಗುರು ಬೃಹಸ್ಪತಿಯ ಆಶೀರ್ವಾದ ಕೂಡ ಸಿಗುತ್ತದೆ ಎಂದು ನಂಬಲಾಗಿದೆ. ಶಮಿ ವೃಕ್ಷ. ಶಮಿ ಅಥವಾ ಬನ್ನಿ ಮರ ಇದು ಕೂಡ ಅತ್ಯಂತ ಪವಿತ್ರ ಗಿಡಗಳಲ್ಲಿ ಒಂದು. ಮಹಾದೇವನಿಗೆ ಬಹಳ ನೆಚ್ಚಿನ ಮರವಿದು. ಹೀಗಾಗಿ ಪರಮೇಶ್ವರನ ಕೃಪಾದೃಷ್ಟಿಗೆ ಪಾತ್ರರಾಗಲು ಮತ್ತು ಶನಿ ದೋಷದಿಂದ ಮುಕ್ತಿ ಹೊಂದಲು ಸಾಕಷ್ಟು ಮಂದಿ ಮನೆಯಲ್ಲಿ ಶಮಿ ವೃಕ್ಷವನ್ನ ನೆಡುತ್ತಾರೆ. ಅಂತೆಯೇ ಈ ಶಮಿ ವೃಕ್ಷಕ್ಕೆ ಮಿಶ್ರ ರಕ್ಷಾಸೂತ್ರವನ್ನ ಕಟ್ಟಿದರೆ ಶನಿ ದೇವರು ಪ್ರಸನ್ನರಾಗುತ್ತಾರೆ. ಇದರಿಂದ ರಾಹುವಿನ ದೋಷವೂ ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಕೂಡ ನಮ್ಮಲ್ಲಿದೆ. ಅರಳಿ ಮರ. ಅಶ್ವತ್ಥ ಅಥವಾ ಅರಳಿ ಮರಕ್ಕೆ ನಮ್ಮಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಬಹುತೇಕ ದೇವಸ್ಥಾನಗಳಲ್ಲಿ ನಾವು ಈ ಮರವನ್ನ ನೋಡಬಹುದು. ಜೊತೆಗೆ ಸಾಕಷ್ಟು ಅರಳಿ ಕಟ್ಟೆಗಳು ಊರಿನಲ್ಲಿ ಇವೆ. ಈ ಅರಳಿ ಕಟ್ಟೆಯನ್ನು ಅತ್ಯಂತ ಭಕ್ತಿ ಭಾವದಿಂದಲೇ ನೋಡಲಾಗುತ್ತದೆ. ಅರಳಿ ಮರಕ್ಕೆ ನೀರೆರೆಯುವುದು, ಪೂಜೆ ಮಾಡುವುದು, ದೀಪ ಹಚ್ಚುವುದು, ಭಕ್ತಿಯಿಂದ ನಮಿಸಿ ಪ್ರದಕ್ಷಿಣೆ ಬರುವುದು ಬಹಳ ಮಂಗಳಕರ ಎಂಬುದು ನಮ್ಮ ನಂಬಿಕೆ. ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರ ಮರಗಳ ಸಾಲಿನಲ್ಲಿ ಅರಳಿ ಮರ ಕೂಡ ಸೇರುತ್ತದೆ. ಈ ಮರದಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಸಾನ್ನಿಧ್ಯವಿದೆ. ಈ ಮರದ ಎಲೆಯಲ್ಲಿ ದೇವಾನುದೇವತೆಗಳು ನೆಲೆಯಾಗಿದ್ದಾರೆ ಎಂಬುದು ನಂಬಿಕೆ. ಅಂತೆಯೇ ಮಂಗಳವಾರ ಮತ್ತು ಶುಕ್ರವಾರ ಅಶ್ವತ್ಥ ಮರವನ್ನು ಪೂಜಿಸಿದ ಬಳಿಕ ಅದಕ್ಕೆ ಹಳದಿ ಬಣ್ಣದ ರಕ್ಷಾಸೂತ್ರವನ್ನ ಕಟ್ಟಿದರೆ ಮನೆಯಲ್ಲಿ ಸಕಾರಾತ್ಮಕತೆ ನೆಲೆಯಾಗುತ್ತದೆ ಎಂದು ನಂಬಲಾಗಿದೆ.
ಆಲದ ಮರ. ಅರಳಿ ಮರದಷ್ಟೇ ಪವಿತ್ರ ಭಾವದಿಂದ ಆಲದ ಮರವನ್ನು ನೋಡಲಾಗುತ್ತದೆ. ವಟಸಾವಿತ್ರಿ ವ್ರತದಂದು ಉಪವಾಸ ಮಾಡಿ ವಿವಾಹಿತೆಯರು ಆಲದ ಮರಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಈ ದಿನ ಆಲದ ಮರವನ್ನ ವಿಧಿವಿಧಾನಗಳಂತೆ ಪೂಜಿಸಲಾಗುತ್ತದೆ ಮತ್ತು ಆಲದ ಮರಕ್ಕೆ ಪ್ರದಕ್ಷಿಣೆಯನ್ನ ಬರಲಾಗುತ್ತದೆ. ಅಂತೆಯೇ ವಿವಾಹಿತರು ಆಲದ ಮರವನ್ನ ಪೂಜಿಸಿದ ನಂತರ ಅದಕ್ಕೆ ಮಿಶ್ರ ರಕ್ಷಾ ಸೂತ್ರವನ್ನ ಕಟ್ಟಿದರೆ ಅವರ ಸಾಂಸಾರಿಕ ಜೀವನ ಸುಖಮಯವಾಗಿರುತ್ತದೆ ಎಂಬುದು ನಂಬಿಕೆ. ಜೊತೆಗೆ ಆಲದ ಮರದಲ್ಲೂ ತ್ರಿಮೂರ್ತಿಗಳು ನೆಲೆಯಾಗಿದ್ದಾರೆ ಎಂಬ ನಂಬಿಕೆ ಇದೆ. ಈ ಮರದ ತೊಗಟೆಯನ್ನ ವಿಷ್ಣುವೆಂದು, ಬೇರುಗಳನ್ನ ಬ್ರಹ್ಮನೆಂದು ಮತ್ತು ರೆಂಬೆ ಕೊಂಬೆಗಳನ್ನ ಶಿವನೆಂದು ಪರಿಗಣಿಸಲಾಗುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.